ಪ್ರೀತಿಯ ಪುಟ್ಟ ಆಂಜನಪ್ಪನವರಿಗೆ ಈ ವೇದಿಕೆಗೆ ಬಂದಿದ್ದ ತಡವಾದರೂ ಆದರೂ ನಮ್ಮ ವೇದಿಕೆಗೆ ಬಂದಿದ್ದಕ್ಕೆ ತುಂಬ ಖುಷಿಯಾಗುತ್ತೆ. ಅವರಿಗೆ ವಂದನೆಗಳು. ಅದೇ ರೀತಿ ಈ ವೇದಿಕೆಯಲ್ಲಿ ನಮ್ಮ ನಮಗೆ ಪರಿಚಯ ಇಲ್ಲ ಆದ್ರೂ P S I inspector sir Shivakumar ಸರ್ಗೆ ಫೋನಲ್ಲಿ ನಿನ್ನೆ ಹೇಳಿದೆ, ದಯ ದಯವಿಟ್ಟು ಬರ್ಬೇಕು ಸರ್ ಕಾರ್ಯಕ್ರಮಕ್ಕೆ ಅಂತ. ಅವ್ರು ಈ ಕಾರ್ಯಕ್ರಮಕ್ಕೆ ಬಂದಿದ್ದು ತುಂಬ ಖುಷಿಯಾಗುತ್ತೆ. ಅವ್ರಿಗೂ ಧನ್ಯವಾದಗಳು ಹೇಳ್ತೀನಿ. ಮತ್ತು ಅದೇ ರೀತಿ ಈ ಕಾರ್ಯಕ್ರಮದಲ್ಲಿ ನಮ್ಮ ಮುಖ್ಯ ಶಿಕ್ಷಕರು ಹಾಗೂ ಮುಖಂಡರು, ಗ್ರಾಮ ಪಂಚಾಯತಿ ಸದಸ್ಯರು, ಪಿ ಡಿ ಒ ಎಲ್ಲ ಮುಖಂಡರಿಗೂ ವಂದಿಸುತ್ತಾ ನಾನು ಏನು ಇವತ್ತು ನಮ್ಮ ದಿವಂಗತ ನಮ್ಮ ತಂದೆಯಾದಂಥ ನಾರಾಯಣ ರೆಡ್ಡಿಯವರ ಆರನೇ ವರ್ಷದ ಪುಣ್ಯಸ್ಮರಣೆಯ ಕಾರ್ಯಕ್ರಮವಾಗಿ ನಾನು ನಮ್ಮ ಚಿಲ್ಕಲ್ಯಾಪು ಹೋಬಳಿಯ ಎಲ್ಲ ಹನ್ನೆರಡು ಶಾಲೆಯ ಮಕ್ಕಳಿಗೆ ಎಸ್ ಎಸ್ ಎಲ್ ಸಿ ಎಲ್ಸಿಲಿ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕನೇ ಸಾಲಿನ top top three top four ಎಲ್ಲರಿಗೂ ಒಂದು ಕಾರ್ಯಕ್ರಮ ಮಾಡಬೇಕು ಅಂತ ಪ್ರತಿ ವರ್ಷ ಮಾಡ್ಕೊಂಡು ಬರ್ತಾ ಇದ್ದೀವಿ. ರಾಜ್ಯಾದ್ಯಂತ ನಾವು ಬೇರೆ ಬೇರೆ ಕಾರ್ಯಕ್ರಮ ಎಲ್ಲ ಮಾಡ್ತೀವಿ, ಬಟ್ ಇಲ್ಲಿ ಪ್ರತಿಭಾ ಪುರಸ್ಕಾರ ಮತ್ತು ಗುರುನಮನ ಕಾರ್ಯಕ್ರಮ ಮಾಡ್ತಾ ಇದ್ದೀವಿ. ಇದು ನಮಗೆ ಆರನೇ ಕಾರ್ಯಕ್ರಮ. ಈ ಕಾರ್ಯಕ್ರಮಕ್ಕೆ ನಾವು ಏನು ಮಕ್ಕಳಿಗೆ ಪ ಒಂದು ವೇದಿಕೆಯಲ್ಲಿ ಕರೆದು ಅವ್ರನ್ನ ಸನ್ಮಾನ ಮಾಡಿದ್ರೆ ಅವ್ರಿಗೊಂದು ಖುಷಿಯಾಗುತ್ತೆ, ಮತ್ತು ಅವ್ರ ಇನ್ನಲ್ಲಿ ಉತ್ಸಾಹ ಬರುತ್ತೆ, ಅವ್ರು ಇನ್ನೂ ಮುಂದೆ ಬರಬೇಕು ಅಂತ ಅವ್ರಿಗೊಂದು ಆಸಕ್ತಿ ಬರುತ್ತೆ ಅಂತ ಒಂದೇ ಒಂದು ಕಾರಣಕ್ಕೆ ನಾವು ಈ ಕಾರ್ಯಕ್ರಮ ಮಾಡ್ತೀವಿ. ಈ ಕಾರ್ಯಕ್ರಮ ಪ್ರತಿ ವರ್ಷ ಮಾಡ್ಕೊಂಡು ಬರ್ತಾ ಇದ್ದೀವಿ. ಲಾಸ್ಟ್ ಇಯರ್ ನಾವು ಕಂಚಾರ್ಲಲ್ಲಿ ಮಾಡಿದ್ವಿ. ಈ ಶಾಲೆಯಲ್ಲಿ ಮೂರನೇ ಪ್ರೋಗ್ರಾಮ್ ಮಾಡ್ತಾ ಇರೋದು. ಯಾಕಂದರೆ ಬೇರೆ ಎಲ್ಲೇ ಮಾಡಿದ್ರು ನಮ್ಮ ಊರಲ್ಲಿ ಮಾಡುವಷ್ಟು ಸಂತೋಷ ಇರಲ್ಲ. ನಮ್ಮೂರಲ್ಲಿ ಮಾಡಿದ್ರೆ ನಮಗೆ ನಾವು ಈ ಸಲ ಏನಿದೆಲ್ಲ ಮಾಡ್ಬೇಕು ಅನ್ಕೊಂಡಿದ್ವಿ. ಮತ್ತೆ ನಮ್ಮ ಪುಟ್ಟಾಜಿನಪ್ಪನ ಕರೆದಾಗ ಇಲ್ಲ ಇಲ್ಲ ಶೇಖರ್, ನೀವು ಕೋಲ್ಪತ್ತೆಯಲ್ಲೇ ಮಾಡಿ, ನಿಮ್ಮೂರಲ್ಲಿ ಮಾಡಿದ್ರೇ ಚೆನ್ನಾಗಿರುತ್ತೆ ಅಂತ ಅಂದರು. ಹಂಗಾಗಿ ಮತ್ತೆ ನಮ್ಮ ನೌಶದ್ ಸರ್ ನಿವೃತ್ತಿರಾಗ್ತಾ ಇದ್ದಾರೆ, ಅದಕ್ಕೋಸ್ಕರ ನಾವು ಈ ಸಲ ಇದೇ ಕಾರ್ಯ ಶಾಲೆಯಲ್ಲಿ ಮಾಡಬೇಕು ಅಂತ ಮಾಡಿದ್ದೀವಿ. ಏನು ಇವತ್ತೊಂದು ನಲ್ವತ್ತು ಜನ ಮಕ್ಕಳಿಗೆ ನಮ್ಮ ಟ್ರಸ್ಟ್ ಕಡೆಯಿಂದ, ಚಾರು ಚಾರಿಟಬಲ್ ಟ್ರಸ್ಟ್ ವತಿಯಿಂದ ಬುಕ್ಸ್ ಆಗಿರ್ಬೋದು, ಬ್ಯಾಗ್ ಆಗಿರ್ಬೋದು, ಅವರಿಗೆ ನೋಟ್ ಬುಕ್ಸ್ ಆಗಿರ್ಬೋದು. ನಾವು ಇದೇನು ದೊಡ್ಡ ಸಾಧನೆ ಏನಂತಲ್ಲ, ಇಲ್ಲ ದೊಡ್ಡ ಮೊತ್ತ ಅಲ್ಲ, ಬಟ್ ಆದರೂ ಒಂದು ವೇದಿಕೆ ಅಂತ ಕರೆದು ಅವರನ್ನು ಗುರುತಿಸಿ ಕೊಟ್ಟಾಗ ಅದಕ್ಕೆ ಒಂದು ಅವರಲ್ಲಿ ಒಂದು ಉತ್ಸಾಹ ಇರುತ್ತೆ, ಮುಂದೆ ಬರಬೇಕು ಅಂತ ಅವರ ಆಸಕ್ತಿ ಇರುತ್ತೆ. ಮತ್ತು ನೀವು ನಾಳೆ ಬೆಳಗ್ಗೆ ಅದೇ ಥರ ಮುಂದೆ ಬರಬೇಕು ಅಂತ ಒಂದು ಛಲ ಬರಲಿ ನಿಮ್ಮಲ್ಲಿ. ನೀವು ಒಳ್ಳೆ I A S I P S officer ಆಗಬೇಕು ಅಂತ ಒಂದು ನಮ್ಮ ದೇಹ ದೇಶದಿಂದ ನಮ್ಮ ತಂದೆ ತಾಯಿ ಏನು ನಮಗೆ ಒಂದು ಆಶೀರ್ವಾದ ಮಾಡಿದಾರೋ, ನೀವು ನಿಮ್ಮ ಇದೇ ರೀತಿ ಬೆಳಿಬೇಕು, ನಿಮ್ಮ ತಂದೆ ತಾಯಿಗೆ ಹೆಸರು ತರಬೇಕು, ನೀವು ಒಳ್ಳೆ ನಮ್ಮ ಸಮಾಜಕ್ಕಾಗಲಿ ನಮ್ಮ ಊರಿಗಾಗಲಿ ಹೆಸರು ತರಬೇಕು ಅಂತ ನಮ್ಮ ಒಂದು ಆಶಯ. ಅದೇ ರೀತಿ ಈ ವೇದಿಕೆಯಲ್ಲಿ ಮಕ್ಕಳೇ ನಾನು ಒಂದು ಹೇಳಕ್ಕೆ ಇಷ್ಟಪಡ್ತೀನಿ, ದುಡ್ಡು ದೊಡ್ಡಪ್ಪ, ವಿದ್ಯೆ ಅವರಪ್ಪ. ಅದಕ್ಕೆ ದುಡ್ಡು ದುಡ್ಡಿಗಿಂತ ವಿದ್ಯೆ, ನೀವು ಚೆನ್ನಾಗಿ ವಿದ್ಯೆ ಕಲಿತ್ರೆ ಮುಂದೆ ನೀವು I A S I P S ಎಲ್ಲ ಆಗ್ಬೋದು. ನೋಡಿ, ಒಬ್ಬ ಬಡ ವಿದ್ಯಾರ್ಥಿ ಚೆನ್ನಾಗಿ ಓದಿ ನಾಳೆ ಬೆಳಿಗ್ಗೆ ನೀವು ಫಾರ್ ಎಕ್ಸಾಂಪಲ್ಗೆ ಸುಪ್ರೀಂ ಕೋರ್ಟ್ ಜಡ್ಜ್ ಆಗ್ತಾರೆ, ನೀವು ನಮ್ಮ ದೇಶದ ಪ್ರಧಾನಿ ಅನ್ಬೇಕಾದ್ರೆ ಕ್ವಶನ್ ಮಾಡ್ಬೋದು. ಆ ಪವರು ವಿದ್ಯೆಗಿದೆ. ಅದಕ್ಕೋಸ್ಕರ ನೀವು ಕಷ್ಟಪಟ್ಟು ಓದಬೇಕು, ಕಷ್ಟಪಟ್ಟು ಓದಬೇಕು, ಕಷ್ಟಪಟ್ಟು ಓದ್ತಿರ್ತಾನೆ. ಏನಾಗ್ತೀರಾ ನೀವೆಲ್ಲ? ಹಾ, ಪೊಲೀಸ್. ಎಲ್ಲರೂ ಪೊಲೀಸನಾ? ಟೀಚರ್ ಆಗಲ್ವಾ? ಹಾ, ಪೊಲೀಸ್ ಅಂದ್ರೆ ಪವರ್ ಇರುತ್ತೆ, ಅದಕ್ಕೋಸ್ಕರನಾ ಸರ್? ನೋಡಿ ಸರ್, ಮತ್ತೆ ಮತ್ತೆ ಅದೇ ರೀತಿ ನೀವು ಸೂರ್ಯನ ಥರ, ಸೂರ್ಯ ಹೆಂಗೆ ಬೆಳಕು ಕೊಡ್ತಾನೋ, ಬೆಳಕು ಕೊಡ್ತಾನಲ್ವಾ ಸೂರ್ಯ, ಬೆಳಕು ಕೊಡ್ತಾನಲ್ವಾ? ಬಟ್ ಸೂರ್ಯ ಎಷ್ಟು ಉರಿ ಉರಿತಾನೆ ಅಂದ್ರೆ ಅಷ್ಟು ಉರಿಯುತ್ತೆ, ಅಷ್ಟು ಶಾಖ ತಡ್ಕೋಬೇಕು. ಅದೇ ರೀತಿ ನೀವು ಸೂರ್ಯನ ಥರ ಬೆಳಗ್ಬೇಕಾದ್ರೆ ಕಷ್ಟಪಡಬೇಕು, ಕಷ್ಟಪಟ್ರೇನೆ ಮುಂದೆ ನೀವು ಬರೋಕ್ಕಾಗೋದು, ಆಯ್ತಾ? ಫಾರ್ ಎಕ್ಸಾಂಪಲ್ಗೆ ಕೃಷ್ಣ ತೇಜ್ ಅಂತ ಒಬ್ರು ಇದ್ದಾರೆ, I A S officer. ಅವ್ರು ಇವಾಗ ಆಂಧ್ರ ಪ್ರದೇಶದಲ್ಲಿ ಡೆಪ್ಯೂಟಿ ಸಿ ಎಂ ಆಗಿ ಪವನ್ ಕಲ್ಯಾಣ್ ಅವರಿಗೆ ಸ್ಪೆಷಲ್ ಆಫೀಸರ್ ಆಗಿ ಅಪಾಯಿಂಟ್ ಸರಿ ಇಲ್ಲ ಅಂತ ಹೇಳ್ಬಿಟ್ಟು ಅವರು ಇಂಜಿನಿಯರಿಂಗ್ ಆದ್ಮೇಲೆ ಅವರು ಹ್ಯಾಂಡ್ ರೈಟಿಂಗ್ ಕಲಿತಾರೆ. ಹ್ಯಾಂಡ್ ರೈಟಿಂಗ್ ಕಲಿತು ಮತ್ತೆ ಅವರು ಮಧುಲತಾ ಅಂತ ಮೇಡಮ್ ಒಬ್ರು ಇರ್ತಾರೆ, ಅವ್ರ ಹತ್ರ ಒಂದು ಎಕ್ಸಾಮ್ ಅವ್ರಿಗೆ ತಗೊಳ್ತಾರೆ. ಡೈಲಿ ಫೋರ್ ಓ ಕ್ಲಾಕ್ ಇಂದ seven o'clock three sixty five days ಮುನ್ನೂರ ಅರವತ್ತೈದು ದಿನ ಎಕ್ಸಾಮ್ ಬರೀತಾರೆ. ಮುನ್ನೂರ ಅರವತ್ತೈದು ದಿನ. ಆ ಮುನ್ನೂರ ಅರವತ್ತೈದು ದಿನ ಮೇಡಮ್ ಒಂದು ಹೇಳ್ತಾರೆ, ಒಂದು ದಿನ ತಪ್ಪಿಸ್ಕೊಂಡ್ರು ನಾನು ನಿಮಗೆ ಪಾಠ ಹೇಳ್ಕೊಡಲ್ಲ ಅಂತ. ಕೃಷ್ಣ ತೇಜ್ ಅಂತ ಬೇಕಾದ್ರೆ ನೀವು ಗೂಗಲಲ್ಲಿ ಹೊಡೀರಿ, ತುಂಬಾ famous I A S officer ಅವರು. ಇದಾಗಿ ಆ ಥರ ಮುನ್ನೂರ ಅರವತ್ತೈದು ಎಕ್ಸಾಮ್ ಬರೀತಾರೆ. ಮುನ್ನೂರ ಐವತ್ತು ಎಕ್ಸಾಮ್ ಬರೆದು ಇವಾಗ I A S topper ಆಗಿ ಮತ್ತು ಕೇರಳದಲ್ಲಿ ಸರ್ವಿಸ್ ಮಾಡಿ ಇವಾಗ ತೆಲಂಗಾಣ ಆಂಧ್ರಾಗೆ ಡೆಪ್ಯೂಟಿ ಮಾಡ್ಕೊಂಡಿದ್ದಾರೆ. ಆ ರೀತಿ ನೀವು ಮುಂದೆ ಬರಬೇಕು ಅನ್ನೋದು ನಮ್ಮ ಉದ್ದೇಶ. ಮತ್ತೆ ಪರಿಚಯ ಕೆಲವ್ರಿಗೆ ಇದೆಯೋ ಇಲ್ವೋ ಗೊತ್ತಿಲ್ಲ. ಕೆ ದೇವಗಾನಹಳ್ಳಿ ಗ್ರಾಮಕ್ಕೆ ಸೇರಿದ್ದು ನಾವು.
ಬಡ ಕುಟುಂಬದಿಂದ ಬಂದಿರೋದು. ನಾವು ಎಂಟು ಜನ ಮಕ್ಕಳು ನಮ್ಮ ತಂದೆಗೆ. ನನ್ನ ಮೂರು ತಮ್ಮಂದಿರು, ನಾವು ಐದು ಜನ ಅಕ್ಕಂದಿರು. ಮತ್ತು ನಮ್ಮದು ಒಟ್ಟು ಕುಟುಂಬ ಇತ್ತು, ಮೂವತ್ತು ಜನ ಒಟ್ಟು ಕುಟುಂಬ. ಏನು ನಮ್ಮ ತಂದೆ ನಮ್ಮನ್ನು ವ್ಯವಸಾಯ ಮಾಡಿ, ಅವ್ರು ವ್ಯಾಪಾರ ಮಾಡಿ ನಮ್ಮನ್ನು ಸಾಕಿ ಬೆಳೆಸಿ ನಮ್ಮನ್ನು ಈ ಮಟ್ಟಕ್ಕೆ ನಾವು ಇವತ್ತು ಇದೀವಿ ಅಂದರೆ ಅದಕ್ಕೆ ಮೂಲ ಕಾರಣ ನಮ್ಮ ತಂದೆ ತಾಯಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಮತ್ತು ನಾವು ಪ್ರತಿನಿತ್ಯ ನಮ್ಮ ದಿನಚರಿ ಹೆಂಗಿರುತ್ತಂದರೆ, ಮಕ್ಕಳ ನೀವು ಅದೇ ಥರ ರೂಢಿಸ್ಕೊಳ್ಳಿ. ತಂದೆ ತಾಯಿನ ನಮಿಸ್ತಾ, ತಂದೆ ತಾಯಿನ ನಿಮ್ಮ ಬೆಳಗ್ಗೆ ಎದ್ದ ತಕ್ಷಣ ಮಾತೃದೇವೋಭವ, ಪಿತೃದೇವೋಭವ, ಆಚಾರ್ಯ ದೇವೋಭವ ಅಂತ ಒಂದು ಸ್ತೋತ್ರ ಹೇಳ್ತಾ, ಮತ್ತು ಭೂಮಿ ತಾಯಿಗೆ ನಮಸ್ಕರಿಸುತ್ತಾ ನಿಮ್ಮ ದಿನಚರಿ ಆರಂಭ ಮಾಡಬೇಕು. ಒಳ್ಳೆಯ ಮನಸ್ಸಲ್ಲಿ ನೀವು ಇದನ್ನು ಮಾಡ್ತಾ ಬನ್ನಿ, ನಿಮ್ಮಲ್ಲಿ ಪಾಸಿಟಿವ್ ಎನರ್ಜಿ ಬರುತ್ತೆ. ತಂದೆಗೆ ಮತ್ತೆ ತಾಯಿ ಮತ್ತೆ ಭೂಮಿ ತಾಯಿಗೆ ಆ ಶಕ್ತಿ ಇದೆ, ಅದನ್ನು ನೀವು ರೂಢಿಸ್ಕೊಳ್ಳಿ, ಆಯ್ತಾ? ಅದೇ ರೀತಿ ನಿಮ್ಮ ಸಮಯ ಪ್ರಜ್ಞೆ, ಸಮಯ ಪ್ರಜ್ಞೆ ತುಂಬಾ ತುಂಬಾ ಇಂಪಾರ್ಟೆಂಟು. ನಿಮ್ಮ ವಿದ್ಯಾರ್ಥಿ ಜೀವನದಲ್ಲಿ ಸಮಯ ಪ್ರಜ್ಞೆ ಇದೆಯಲ್ಲ, ಅದು ತುಂಬಾ ಇಂಪಾರ್ಟೆಂಟು. ಏನ್ ನೀವು ಇವಾಗ ಟೆಂತ್ ಅನ್ಕೊಳ್ಳಿ, ಫಾರ್ ಎಕ್ಸಾಂಪಲ್ಗೆ ಡಿಗ್ರಿಗೆ ಹದಿನೆಂಟು ವರ್ಷ, ಇಪ್ಪ ಒಂದು ಹತ್ತು ವರ್ಷ ನೀವು ಕಷ್ಟಪಟ್ಟರೆ ಐವತ್ತು ವರ್ಷ ಐವತ್ತು ವರ್ಷ ನೀವು ಸುಖವಾಗಿರ್ಬೋದು. ಎಷ್ಟು? ಹತ್ತು ವರ್ಷ ಕಷ್ಟಪಟ್ಟರೆ ಐವತ್ತು ವರ್ಷ ನೀವು ಸುಖವಾಗಿರ್ಬೋದು. I A S, I P S, teacher, lawyer, police ಎಲ್ಲ ರೀತಿಯೂ ಅವಕಾಶಗಳಿದೆ. ಯಾಕಂದರೆ ನಿಮಗೆ ಇವಾಗ ಎಲ್ಲ ರೀತಿಯ ಅವಕಾಶಗಳಿದೆ, ಎಲ್ಲ ರೀತಿ ಸಹಕಾರ ಮಾಡ್ತಾರೆ. ಗೌರ್ಮೆಂಟ್ ಕಡೆಯಿಂದ ತುಂಬ ಅವಕಾಶಗಳಿದೆ. ಮತ್ತು ನಮ್ಮ ಆಂಜನಪ್ಪನ ಅಂತವರು ನಮ್ಮದು ಸ್ವಲ್ಪ ಸೇವೆ, ನಮ್ಮ ಆಂಜನಪ್ಪನವರು ಇಡೀ ನಮ್ಮ ತಾಲೂಕಾದ್ಯಂತ ತಾಲೂಕಾದ್ಯಂತ ಅವರು ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮ ಮಾಡ್ತಾರೆ. ಅವರೇ ನಮಗೆ ಪ್ರೇರಣೆ. ಅವರ ಈ ಸೇವೆ ನಾವು ಎಷ್ಟು ಹೇಳಿದ್ರು ಆಗಲ್ಲ. ಅವ್ರಿಗೆ ಪುಟ್ಟು ಆಂಜನಪ್ಪ ಅಂತ ಏನಕ್ಕೆ ಗೊತ್ತಾ ಹೆಸರು? ಅವ್ರ ಹೆಸರು ಆಂಜನಪ್ಪ ಅಂತ. ಪುಟ್ಟು ಅಂದ್ರೆ ಅವರು ಎಲ್ಲರನ್ನೂ ಆ ರೀತಿ ಪ್ರೀತಿಯಿಂದ ಎಲ್ಲರ ಹತ್ರನೂ ಬೆರೀತಾರೆ. ಅದಕ್ಕೆ ಅವರಿಗೆ ಪುಟ್ಟು ಆಂಜನಪ್ಪ ಅಂತ ಹೆಸರು ಬಂದಿರೋದು. ಯಾಕಂದ್ರೆ ಈ ವೇದಿಕೆಯಲ್ಲಿ ಅವರು ಬಂದಿದ್ದಾರೆ ಅಂದ್ರೆ ಎಷ್ಟು ಸಂತೋಷ ಆಗುತ್ತೆ ಅಂದ್ರೆ, ಮಕ್ಕಳಿಗಾಗ್ಲಿ ಎಲ್ಲರ ಮುಖಂಡರಿಗಾಗ್ಲಿ, ನಾವೇನಂದ್ರೆ ನಮಗೆ ಅವರಿಂದ ಪ್ರೇರಣೆ ಆಗಿದೆ. ಅವರಿಗೆ ದೇವರು ಒಳ್ಳೇದು ಮಾಡಲಿ, ಅವರಿಗೆ ಮುಂದಿನ ಭವಿಷ್ಯದಲ್ಲಿ ಅತ್ಯುತ್ತಮ ಮಟ್ಟಕ್ಕೆ ಬೆಳೀಲಿ ಅಂತ ಈ ವೇದಿಕೆಯಲ್ಲಿ ನಾನು ಹೇಳಕ್ಕೆ ಇಷ್ಟಪಡ್ತೀನಿ ಮಕ್ಕಳ.
ಮತ್ತು ಟೇಬಲ್ ತೆಗೆದ್ಬಿಡಿ, ನೀವೆಲ್ಲ ಹಿಂದೆ ನಿಂತ್ಕೊಳ್ಳೋದು ಚೆನ್ನಾಗಿರ್ತದೆ. ಟೇಬಲ್ ಟೇಬಲ್ ತೆಗೆದ್ಬಿಡಿ.
ಕವರ್ ಆಗಿ ಹಿಂದೆ ಎಲ್ಲ ಕವರ್ ಆಗಿ ಅಲ್ಲ, ಇರ್ಲಿ ಬಿಡಿ ಸರ್.
ಚೆನ್ನಾಗಿರುತ್ತೆ ಸರ್. ಆಂಜನಪ್ಪ ಸರ್, ನಮ್ಮ ಕ್ಲೋರ್ಪತ್ತಿ ಸರ್ಕಾರಿ ಪ್ರೌಢಶಾಲೆಯ ಮಕ್ಕಳಿಗೆ ಒಂದು ಜೋರಾದ ಚಪ್ಪಾಳೆ ಬರಲಿ. ಇನ್ನು ಈ ಶಾಲೆಗೆ ಇನ್ನೂ ಹೆಚ್ಚು ಹೆಚ್ಚು ಪ್ರಶಸ್ತಿ ಪುರಸ್ಕಾರಗಳು ಬರಲಿ ಅಂತ ಕೇಳ್ಕೊಳ್ಳೋಣ. ಹಾಗೆ ನಮ್ಮ ಶ್ರೀ ಸ್ವಾಮಿ ವಿವೇಕ
ಪುರಸ್ಕಾರ ಸ್ವೀಕಾರ ಮಾಡಬೇಕು. ನಂತರದ ಶಾಲೆ ಎಸ್ ಎಲ್ ಎನ್ ಪ್ರೌಢಶಾಲೆ ಚಿಲ್ಕಲ್ಲೇರ್ಪು ಅವರು ತಯಾರಾಗಿ ಬರಬೇಕು. ನಜೀಮಾ, ಕಾವ್ಯ, ಚೈತ್ರ ನಂತರದ school. T K G M Morarji Desai ಶಾಲೆ ಗಡಿಗವಾರಹಳ್ಳಿ. ಗಡಿಗವಾರಹಳ್ಳಿ ಸಹ ಅಭಿನಂದನೆಗಳು. ಬಹುಮಾನ ಸ್ವೀಕರಿಸಿರ್ತಕ್ಕ ಅವ್ರಿಗೂ ಸಹ ಎಲ್ಲ ವಿದ್ಯಾರ್ಥಿಗಳಿಗೂ ಅವರಿಗೆ ಕಾರ್ಯಕ್ರಮದ ಪರವಾಗಿ ಅಭಿನಂದನೆಗಳನ್ನು ಅರ್ಪಿಸುತ್ತಿದ್ದೇವೆ. ಬಹುಮಾನ ಸ್ವೀಕಾರ ಮಾಡಿರ್ತಕ್ಕಂಥ ಆ ಶಾಲೆಯ ಮುಖ್ಯ ಗುರುಗಳಾದ ಶ್ರೀಯುತ ಶ್ರೀಹರಿ ಸರ್ ಅವರು ಮತ್ತು ಬಾಧ್ಯರಾಗಿರ್ತಕ್ಕಂಥ ವಿದ್ಯಾರ್ಥಿಗಳು, ಅವರ ಪೋಷಕರು ಎಲ್ಲರಿಗೂ ಸಹ ಅಭಿನಂದನೆಗಳನ್ನು ಅರ್ಪಿಸುತ್ತಿದ್ದೇವೆ. ಇರ್ತಕ್ಕಂಥ Sharika N S, Madhumathi A B second, Navyashree C S Gale. ವಿತರಣೆ ಮಾಡ್ತಕ್ಕಂಥ ವ್ಯಕ್ತಿಗಳಿಗೆ ಆಯುರ ಆರೋಗ್ಯ ಐಶ್ವರ್ಯ ಎಲ್ಲವೂ ಕೊಡ್ಲಿ ಅಂತ ಆ ದೇವರಲ್ಲಿ ನಾವು ಪದೇ ಪದೇ ಕೇಳ್ಕೊಳ್ತಿದ್ದೇವೆ. ನಂತರದ ಶಾಲೆ ಗ್ರಾಮಾಂತರ ಪ್ರೌಢಶಾಲೆ ಬುರುಡುಗುಂಟೆ. ಬುರುಡುಗುಂಟೆ ಶಾಲೆಯಿಂದ ಆಗಮಿಸತಕ್ಕಂಥ ವಿದ್ಯಾರ್ಥಿಗಳಾಗಮಿಸಿಲ್ಲ, ಇರಲಿ ಬಂದಿರುವವರಿಗೆ ಅಭಿನಂದನೆಗಳನ್ನು ನಾವು ಅರ್ಪಿಸುತ್ತಿದ್ದೇವೆ.
ಫೋಟೋ ತೆಗಿತಾ ಇಲ್ಲ, ನನ್ನ ಕೈ ಟ್ರಾನ್ಸ್ಫರ್ ಮಾಡಿ ಆಮೇಲೆ ಫೋಟೋ ತೆಗಿತೀವಿ. ವಾಟರ್ can ಬಂದ ಆಂಜನಪ್ಪ ಒಂದ್ಸತಿ ಚಪ್ಪಾಳೆ ಹೊಡೆಯೋಣ ಎಲ್ಲಾರು. ಯಾಕೆ ಹೇಳಿ? ನೀವೆಲ್ಲ ಶಾಲೆಗೆ ಹೋದಾಗ ದಣಿವಾಗಬಾರ್ದು ಅಂತ ಅವ್ರ ಪ್ರೀತಿಯಿಂದ ಕೊಡುಗೆ ಕೊಟ್ಟಿರೋದು. ಅವರ ಆಶೀರ್ವಾದ ಸದಾ ನಿಮ್ಮ ಮೇಲಿರ್ಲಿ ಅಂತ ಕೇಳ್ಕೊತೀನಿ. ಎಲ್ಲ ಇವಾಗ ಆ ಕಡೆ ಕ್ಯಾಮ್ರಾ ಕಡೆ ನೋಡಿ. ಇವತ್ತು ಎಸ್ ಎಲ್ ಸಿ ತಗೊಂಡಿದ್ರಿ, ಬರೋ ವರ್ಷ ಪಿ ಯು ಸಿ ತಗೊಂಡ್ರಿ, ಅದಾದ್ಮೇಲೆ ಇಂಜಿನಿಯರ್ ತಗೊಂಡ್ರಿ, ಆಮೇಲೆ ಇವ್ರಿಗೆ ಗೋಲ್ಡ್ ಮೆಡಲ್ ತಗೊಂಡ್ಬಂದು ಈ ಊರ್ನ ಹೆಸರನ್ನ ಇಡೀ ದೇಶ ನೋಡ್ಬೇಕು, ಆ ತರ ನೀವೆಲ್ಲ ಹೆಸರು ಸಂಪಾದನೆ ಮಾಡ್ಬೇಕು ಅಂತ ಆ ದೇವರಲ್ಲಿ ಕೇಳ್ಕೊತಾ ಇದ್ದೀನಿ. ಕೆಳಗಿರೋ ಮಕ್ಕಳೆಲ್ಲ ಜೋರಾಗಿ ಒಂದ್ಸತಿ ಚಪ್ಪಾಳೆ ಹೊಡೀರಿ ನಮ್ಮ ಮಕ್ಕಳಿಗೆ.
ಈ ಕಾರ್ಯಕ್ರಮನ ಆಯೋಜನೆ ಮಾಡಿ ಈ ಒಂದು ಅದ್ಭುತ ಕಾರ್ಯಕ್ರಮವನ್ನ ನಮ್ಗೆಲ್ಲರಿಗೂ, ಈ ಭಾಗದ ಎಲ್ಲಾ ವಿದ್ಯಾರ್ಥಿಗಳಿಗೂ ಒಂದು ಸೇವೆಯನ್ನ ಸಲ್ಲಿಸಿದಂತ ಶ್ರೀಯುತ ಸನ್ಸ್ಟಾರ್ ಪಬ್ಲಿಷರ್ಸ್ ನ ಮಾಲೀಕರು, ಶ್ರೀವಾರಿ ಬುಕ್ ಹೌಸ್ ನ ಮಾಲೀಕರು ಹಾಗೂ ಚಾರಿ ಚಾರಿಟಬಲ್ ಟ್ರಸ್ಟ್ ನ ಅಧ್ಯಕ್ಷರಾಗಿರ್ತಕ್ಕಂಥ ಶೇಖರ್ ರೆಡ್ಡಿ ಅವರಿಗೆ ಮತ್ತು ಅವರ ಅಣ್ಣ ತಮ್ಮಂದಿರಿಗೆ ಮತ್ತು ಅವರ ಕುಟುಂಬಸ್ಥರಿಗೆ ಒಂದು ಜೋರಾದ ಚಪ್ಪಾಳೆ ಬರಲಿ, ಜೋರಾದ ಚಪ್ಪಾಳೆ ಬರಲಿ. ಈ ಕಾರ್ಯಕ್ರಮದ ಒಂದೇ ಒಂದು ಮಾತಿಗೆ ಆಗಮಿಸಿ ಈ ಕಾರ್ಯಕ್ರಮದ ಯಶಸ್ವಿಗೆ ಕಾರಣೀಕರ್ತರಾದಂತ ವೇದಿಕೆ ಮೇಲಿರುವ ಎಲ್ಲಾ ಗಣ್ಯಾತಿ ಗಣ್ಯರಿಗೂ ಇನ್ನೊಂದ್ಸತಿ ಜೋರಾಗಿ ಚಪ್ಪಾಳೆ ಬರಲಿ ಮಕ್ಕಳ. ಯಾಕಂದ್ರೆ ಅಂತ ಮುಖ್ಯ ಶಿಕ್ಷಕರುಗಳಿಗೆ ಸನ್ಮಾನ ಕಾರ್ಯಕ್ರಮವನ್ನ ನಮ್ಮ ಚಾರು ಚಾರಿಟಬಲ್ ನಿಂತ್ಕೊಳ್ರಿ ಮೇಲ್ಗಡೆ, ನಿಮ್ ಮಾಸ್ಟರ್ ಕೂತಿರೋ ನೀವು ನಿಂತ್ಕೊಂಡ್ರೆ ಸರಿ ಇರ್ತದ ಹೊಡೀರಿ. ಸನ್ಮಾನ ಕಾರ್ಯಕ್ರಮನ ಏರ್ಪಡಿಸಿದ್ರು, ಜೋರಾದ ಚಪ್ಪಾಳೆ ಬರ್ಲಿ ಮಕ್ಕಳ. ಹಾಗೆ ಇಲ್ಲಿ ನಡೆದಿರ್ತಕ್ಕಂತ ಎಲ್ಲ ವಿದ್ಯಾರ್ಥಿಗಳಿಗೆ ನಮ್ಮ ಚಾರು ಚಾರಿಟಬಲ್ ಟ್ರಸ್ಟ್ ವತಿಯಿಂದ ಬರಹ ಪುಸ್ತಕ ಮತ್ತು ಸರಳ ಇಂಗ್ಲಿಷ್ ಪುಸ್ತಕಗಳನ್ನ ವಿತರಣೆ ಮಾಡ್ತೀವಿ. ಎಲ್ಲಾರು ದಯವಿಟ್ಟು ಎಲ್ಲೆಲ್ಲಿ ಕುಂತಿದ್ರು ಅಲ್ಲೇ ಕುಂತ್ಕೋಬೇಕಾಗಿ ವಿನಂತಿಸ್ಕೊತಾ ಇದ್ದೀನಿ. ಕಾರ್ಯಕ್ರಮಕ್ಕೆ ಸಹಕಾರ ಮಾಡಿದಂತ ನಮ್ಮ ಈ ಶಾಲೆಯ ಎಲ್ಲ ಶಿಕ್ಷಕರಿಗೂ, ಎಲ್ಲ ಸಿಬ್ಬಂದಿ ವರ್ಗದವರಿಗೂ ಮತ್ತು ನಮ್ಮ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರಿಗೂ, ಪಿಡಿಒರವರಿಗೂ, ಉಪಾಧ್ಯಕ್ಷರಿಗೂ, ಸರ್ವ ಸದಸ್ಯರಿಗೂ, ಈ ಶಾಲೆಯ ಎಸ್ ಡಿ ಎಂ ಸಿ ಅಧ್ಯಕ್ಷರಿಗೂ ಮತ್ತು ಸರ್ವ ಸದಸ್ಯರಿಗೂ, ಈ ಕಾರ್ಯಕ್ರಮನ ಆಯೋಜನೆ ಮಾಡಕ್ಕೆ ನಮಗೆ ಸಹಕಾರ ಮಾಡಿದಂತ ಈ ಊರಿನ ಎಲ್ಲಾ ಗ್ರಾಮಸ್ಥರಿಗೂ, ಈ ಕಾರ್ಯಕ್ರಮಕ್ಕೆ ಆಗಮಿಸಿ ಈ ಕಾರ್ಯಕ್ರಮದ ಮೆರುಗನ್ನು ಹೆಚ್ಚಿಸಿದಂತಹ ನಮ್ಮ ಎಲ್ಲ ಗಣ್ಯಾತಿ ಗಣ್ಯರಿಗೂ.